ಅಮ್ಮ, ಇನ್ನೊಂದು ಸತಿ ಹಿಂಗೆ ಮಾಡಲೇ ಮರತಿ. ಎಷ್ಟೊತ್ತಿಂದ ಹೇಳ್ತಿದ್ದೀನಿ. ನಿನ್ನೆ ಬೇಜಾರಲ್ಲಿದ್ನಲ್ಲ, ಅದಕ್ಕೆ ಹಂಗೆ ಮಾಡಿದ್ದು. ಇನ್ನೊಂದು ಸತಿ ಹಿಂಗೆ ಮಾಡಲ್ಲ ಅಂತೀನಿ. ನೀನೇ ಹೇಳಿದ್ದೆ ಅಂತ ಬೇಕಾದ್ರೂ ಮಾಡು, ಹೆಂಗೆ ಬೇಕಾದ್ರೂ ಇರು, ನಾನೇನು ಮಾಡಲ್ಲ ಅಂತ. ಈಗ ನೋಡಿದ್ರೆ ಸಿಟ್ಕೊಂಡಿಯ ಈ ಥರ. ನಾ ಬೇಜಾರಲ್ಲಿದ್ದೀನಿ ಅಂತನೂ ಲೆಕ್ಕ ಹಾಕಲ್ಲ. ನಿಂಗೆ ಎಂಥವ್ರು ಬೇಜಾರು ಇದ್ದಾಗ ಮಾತ್ರ ಎಂಥದ್ದು ಮಾತಾಡಬಾರ್ದು, ಸಿಟ್ಟೆ ಮಾಡ್ತೀಯ. ಆವಾಗೆಲ್ಲ ನಾನು ಸುಮ್ಮನೆ ಇರ್ಬೇಕು. ಈಗ ನಂಗೆ ಒಂಚೂರು ಬೇಜಾರಾಗಿದೆ, ಎಂಥದ್ದು ಮಾತಾಡಿ ಇಷ್ಟು ಸಿಟ್ಟು ಮಾಡ್ಕೊತಿದ್ದೀಯ.
ಥೋ, ಕಲ್ಲು ಬಿದ್ದು ಹೋಗ್ಲಿ ಅತ್ಲಾಗೆ. ನಮ್ಮನೇಲಿ ವಸ್ತು ಇಟ್ಟ ಒಂದು ಏನಾತವೇನ, ಅವು ಹುಡುಕಿ ಹುಡುಕಿ ಸಾಕಾತದ. ದಿನಿಟ್ಟಿಡಿ ಹುಡ್ಕಿದ್ರು ಸಿಕ್ಕಲ್ಲ. ಬೇಡ ಅಂದ್ರೆ ಕೈಯಡಿ ಕಾಲಡಿ ಬಿದ್ದಿರ್ತಾವ. ನಿನ್ನೆ ಅಷ್ಟೇ ಇಲ್ಲೇ ಇಟ್ಟಿದ್ ನೆನಪು ಇಲ್ಲಪ್ಪ, ಅಲ್ಲೂ ಕಾಣಲ್ಲದಾಗಿದ್ಯಂತ ಅಂತ ಹಂಗಾರೆ.
ಅಮ್ಮ, ಎಂತದೆ ಎಂತ ಹುಡುಕ್ತಿದೀಯ ಹೇಳೇ ಮರತಿ. ನಂಗೆ ಗೊತ್ತಿದ್ರೆ ನಾ ಹೇಳ್ತೀನಿ, ಇಲ್ದಿರಿ ಎಲ್ಲರೂ ತಂದು ಕೊಡೋದ್ರ ನಾನು ತಂದು ಕೊಡ್ತೇನೆ. ಇವತ್ತು ಹೆಂಗೆ ಮನೇಲೇ ಇದ್ದೀನಲ್ಲ, ಎಂತ ಹುಡುಕ್ತಿದ್ದೀಯೇ?
ಅಲ್ಲ ಏನ್ರೆ, ಅಲ್ಲಿ ಹೇಗಿದ್ದೀರಾ?
ಇಲ್ದೆ ಮತ್ತೆ ಎತ್ಲಾಗ ಹೋತೀನಿ ಮರತಿ, ಇಲ್ಲೇ ಇದ್ದೀನಿ ಎಂತ. ಕೊನೆ ಲೆಕ್ಕ ಮಾಡ್ಲೆ ಈಗ ಅವ ಹಂಗೆ ಹೇಳ್ತಾನೆ ಕಡಿಕೆ ಕೊನೆ ಲೆಕ್ಕ ಹೇಳ ಅಂತೇಳಿ ಈಗ ಪ್ರಪಂಡರ್ ಮನೆಗೆ ಹೋಗವ ಹೋಗೋರೊಳಗೆ ಲೆಕ್ಕ ಮಾಡೋಣ ಅಂತ ಕೊನೆ ಲೆಕ್ಕ ಮಾಡ್ತಿದ್ದೀನಿ. ಎಲ್ಲಿ ಲೆಕ್ಕನೂ ತಪ್ಪೋತತ್ಲಾಗೆ. ಯಾಕೆ ಹಿಂಗ ಮಾಡ್ತೀರೇನ, ಯಾ ಕೆಲ್ಸನೂ ಸುಸೂತ್ರ ಮಾಡಕ್ ಬಿಡಲ್ಲ. ಈಗ ಎಂತಕ್ಕೆ ಅಂತ ಹೇಳಾರು ಹೇಳ್ತೀಯ ನೋಡ, ಅದಕ್ಕೆ ಈಗ ಮತ್ತೊಂದ್ಸತಿ ಕರಿತೀಯ. ನಂಗೆ ಮೂರು ನಾಲ್ಕು ಸರಿ ಕೊನೆ ಎತ್ತ ಹಾಕಕ್ಕೆ ಕೂಡ್ದು. ಇಲ್ಲಿ ಇಲ್ಲಿ ಯಾರು ಬಂದು ಒಂಚೂರು ಕೊನೆ ತಕ್ಕೊಟ್ರು ಕೊಡ್ಬೋದು, ಅದನ್ನು ಮಾಡಲ್ಲ.
ಮರ ತೆಗೀರಿ ಅತ್ಲ, ಕೂಗ್ಬೇಡಿ. ಅಲ್ಲಿ ಪ್ರೇಮ್ ಇತ್ತು, ಪ್ರೇಮನ ಹತ್ರ ಹೇಳಿದ್ರೆ ಕೊನೆ ತಕ್ಕೊಡ್ತಿರ್ಲ, ಲೆಕ್ಕ ಮಾಡಿ ಇದು ಹೇಳ್ಬಿಟ್ಟಿದ್ರೆ ಅದೇ ಹೋಗಿ ಹೇಳ್ತಿತ್ತು. ನಿಮಗಲ್ಲಿ ಹೋಗೊಂದು ಹೇಳಿಬೇಕಲ್ಲ, ಹಂಗಾಗಿ. ಇದು ಅಲ್ಲಿ ಕಾಯದ ಒಂದು ಸಿಪ್ಪೆಕಾಯಿ ಅದ ಒಂದು ನೋಡು, ಒಂದು ಕಾಯಿ ಸುಲಿರಿ ಮರ. ಈಗ ಕತ್ಲಿಗೆ ಮುಗ್ಬಿಡ್ಸಕ್ ಬಂದ್ರೆ ತಿಂಡಿ ಅಂತಾರೆ ಮಾಡೋದ್ರ ಕಾಯಿ ಬೇಕಲ್ಲ. ಕಾಯಿ ಖಾಲಿ ಆಗಿದೆ, ಒಂದು ಒಂದ ಎರಡು ಕಾಯಿ ಸುಲ್ದಿಡಿ.
ಎಲ್ಲ ನಾನೇ ಮಾಡ್ಬೇಕು, ನೀ ಮಾಡೋದು ಎಂತದ್ನ ಬೇಕತ್ತಲ್ಲ ಅಂತ ಹೇಳೋದ್ ನೋಡಿದ್ರು ಸಾಕು, ನಂಗೆ ಆ ಕೆಲಸ ನಂಗೆ ಈ ಕೆಲಸ ಒಂದ್ಗಳಿಗೆ ಪುರ್ಸೊತ್ತಿಲ್ಲ ಅಂತ. ಅದು ಎಂತ ಮಾಡ್ತೀಯೇ ಏನ.
ಅಮ್ಮ, ನಾನೇ ಹೋಗಿ ಕಾಯಿ ಸುಲ್ಕು ಬರ್ತೀನಿ. ಅಪ್ ಸುಲಿಯೋದು ಬೇಡ, ಹೇಳೆ. ನಾನೇ ಸುಲ್ಕು ಬರ್ತೀನಿ ಮರತಿ, ಒಂಚೂರು ಹೇಳೆ.
ಕಾಯಿ ಇಲ್ಲಿ ಹಾಕ್ದವು ಎಂತ ಅಂತ ನೋಡೋದೇನು, ಅದ್ರ ಮೇಲೆ ಕೊನೆ ಹಾಕೇನು ಇಲ್ಲ, ಆ ಕಡೆ ಮೂಲೆಯಲ್ಲಿ ಹಾಕಿಟ್ಟಿದ್ದೆ ಕಾಯಿ ಜ್ಞಾನದೆ. ಅಲ್ಲ ಇಲ್ಲೇ ಇದ್ದು ಕಾಯಿ ಸಿಪ್ಪೆಕಾಯಿ ಒಂದು ಇಲ್ಲಲ್ಲ, ಎಂತ ಅದು? ಹೋ, ಪ್ರೇಮ ಹೋಗಳೇ ಎಂಥದೋ ಕೆಲಸ ಮಾಡಿದೆ ಕಿಸಂಕುಳಿಯ. ನಮ್ಮನೇಲಿ ಮತ್ತೆ ಒಳಗೆ ಹೊಕ್ಕು ಬಿಟ್ರು ಒಳಗೇ ಇಲ್ಲ. ಹೋಗೋರು ಬರೋರ ಕೈ ಕಡೆ ಬಾಯಿ ಕಡೆ ನೋಡ್ತಿರ್ಬೇಕು ಅನ್ನೋ ಇದೇ ಇಲ್ಲ. ಮುಂದಿಲ್ದಿದ್ದಂಗೆ ತಗೊಂಡೋಗೈತಲ್ಲ, ಇದಕ್ಕೆ ಎಂತ ಅಂತ ಹೇಳದ್ ನಾನು. ಅಲ್ಲ ಏ ಸೀತಾ, ಪ್ರೇಮ್ ಹೋಗಷ್ಟೊತ್ತಿಗೆ ನೋಡಿದ್ದಾನೆ, ಕಾಯಿ ಸಿಪ್ಪೆಕಾಯಿ ಒಂದು ಇಲ್ಲ ಇಲ್ಲಿದ್ದವು. ಅಲ್ಲ ಏನ್ ಹೊತ್ಕೊಂಡೇ ಹೋಗ್ಬೇಕು, ಅದ್ ಯಾವ ಮಾಯಕದಲ್ಲಿ ಹಿಡ್ಕೊಂಡು ಹೋತ ಹಂಗಾರೆ? ಹಂಗಿದ್ ಹಿಂಗ್ಸು ಅಂತ ಗೊತ್ತಿದ್ದ ಮೇಲೆ ಹಂಗಾರೆ ಹೋಗಷ್ಟೊತ್ತಿಗೆ ಒಂಚೂರು ಇಲ್ಲೇ ನಿಲ್ಬೇಕಾ ಇಲ್ಲ ನೀನ? ನಾನ್ ಹಂಗಾರೆ ಇನ್ನೊಂದು ಟ್ರಿಪ್ ತಗೊಂಡೇ ಬರೋಣ ಕೊನೆನಾ ಅಂತ ಹೋದೆ. ಅಷ್ಟೊತ್ತಿನೊಳಗೆ ಅದು ಹೋಗಿದ್ರಲ್ಲೇ ನಾನು ಅಂದಾಜು ಮಾಡಿದೆ. ಹೋಗಿ ಕಾಯಿ ಇಲ್ಲ ಅಂತದಿಲ್ಲ, ನಂಗೆ ಸಾಧ್ಯಲ್ಲ. ಎಂತ ಇದ್ದಿದ್ರಲ್ಲೇ ಹಾಕ ಸಾರ ಪಲ್ಯ ತಿಂಡೆ ಅಂತಾರ ಮಾಡು, ನಂಗೂ ಸಾಕಾಗಿ ಹೋತಪ್ಪ. ಮನೆಗೆ ತಂದು ಹಾಕದ್ ಬೇರೆ, ಕತ್ಕೊಂಡೋಗರಿಗೆ ತಂದು ಹಾಕದ್ ಬೇರೆ, ನಂಗೂ ಸಾಧ್ಯ ಇಲ್ಲ. ಈಗೆಲ್ಲ ಮ ಕೆಳಗೆ ಬಿದ್ದವೇನು ನೋಡೋಣ, ಮನೆ ಸಾವುಕಾರರೆಲ್ಲ ಅದರಲ್ಲ, ಹೋಗಿ ಕಾಯಿ ಬಿದ್ದವ ನೋಡ್ಕಿ ಬರೋಕಾರು ಹೇಳು. ಈಗ ಅಲ್ಲಿಗೆ ಹೋತ ಕುತ್ಕೊಂಡ್ರೆ ನಂದು ಇಲ್ಲಿ ಕೆಲಸ ಆಗಲ್ಲ. ಇನ್ನು ಮೇಲೆ ಮಾತ್ರ ಅದನ್ನು ನಮ್ಮ ಮನೆ ಬದಿ ಕೆಲ್ಸಕ್ಕೆ ಕರೆಯೋದು ಬೇಡ. ಬೇರೆ ಯಾರಿಗಾರು ಒಂದು ಕೆಲ್ಟ ದುಡ್ಡು ಕೊಟ್ಟರು ಅಡ್ಡಿಲ್ಲ, ಈ ತರ ಸಾತ್ ಮಾಡ್ಕೊಳೋದು ಬೇಡ ಮನೆ ಬದಿ. ಸೊ ಏನು ಉರಿತದೆ ಏನ ಹಿಂಗ್ಸ ಮಾದಪ್ಪಣ್ಣ ಬೈಯೋದಕ್ಕೆ ಮೀನಿಗಿದು ಪಿತ್ತಿದ್ದಿದ್ರೆ ಅದು ಮತ್ತೆ ಈ ಕೆಲಸ ಮಾಡ್ತಿರ್ಲ.
ಅಲ್ಲ, ನಾನು ನೋಡ್ತಾನೆ ಇದ್ದೀನಿ, ಈಗ ನಿಲ್ಲಿಸ್ತಾರೆ ಇನ್ನೊಂದು ಗಳಿಗೆ ನಿಲ್ಲಿಸ್ತಾರೆ ಅಂತ ಹೇಳಿ ಅಲೇ ತಾನೇ ನಿಂತೀನಿ. ಬಾಯಿ ಅದೇ ಅಂತ ಮಾತಾಡಿದ್ರೆ ಸಯ್ಯ, ಹಿಂದೆ ಮುಂದೆ ಸ್ವಲ್ಪ ಜ್ಞಾನ ಮಾಡ್ಬೇಕ್ರಿ. ಎಂತ ತಗೊಂಡು ಹೋಗಿದೆ ಪ್ರೇಮ? ಕೊನೆ ತಂದು ಹಾಕಕ್ ಜಾಗ ಸಾಕಾಗಲ್ಲ ಅಂತ ಹೇಳಿ ಅಲ್ಲಿ ಗೊಬ್ಬರ ಚೀಲಕ್ಕೆ ಮುಚ್ಚೆ ಆ ಅಚ್ಚಿಗೆ ಅಲ್ಲೇ ಕೊಟ್ಕೆ ಬದಿ ಇಟ್ಟಿನಲ್ಲ, ಸ್ವಲ್ಪ ಕೊಂಡು ಹಾಯಿಸಿ ನೋಡೋಣ ಆ ಕಡೆ. ಅತ್ಲಾಗ ಇತ್ಲಾಗ ನೋಡೋದೇ ಇಲ್ಲ, ನೆಟ್ ನೆಟ್ಟಿಗೆ ನಿತ್ತಲ್ಲೇ ನಿಮ್ಗೆಲ್ಲದೂ ಸಿಕ್ಬೇಕು. ನನ್ನ ನಾನು ಇದ್ದೆ ಅಲ್ಲೇ, ನನ್ನ ಇದ್ರನ್ನೇ ಮಾತಾಡ್ತಾ ಹೋಗ್ಬತ್ತೀನಿ ಸೀತಕ್ಕ ಅಂತ ಹೋಗಿದೆ. ಬರೀ ಕೈಯಲ್ಲಿ ಹೋಗಿದೆ, ನೋಡಿದೆ. ಅಲ್ಲಿ ಬರೀ ಕೈಯಲ್ಲಿ ಹೋಗದೆ ಮತ್ತೆ ಎಂತ ಇದು ಮಾಡ್ತದೆ? ಅವಾಗೆಲ್ಲ ಎಲ್ಲಾರು ಹೋದಲ್ಲ ಬಂದಲ್ಲ ಒಂಚೂರು ಹಿಂಗೆ ಮಾಡ್ತಿತ್ತೇನ, ಅದು ಬ್ಯಾಡ್ದಿದ್ದು ಏನಾರು ಬಿದ್ದರೆ ಹೇಳ್ದೆ ಕೇಳಿದ್ರೆ ತಗೊಂಡೋತಿತ್ತು. ಅಷ್ಟು ಬಿಟ್ರೆ ನಾನು ಮತ್ತೆಂತ ನೋಡ್ಲ? ಎಷ್ಟು ಸಲೀಸಾಗಿ ಹೇಳ್ಬಿಟ್ರಲ್ಲ. ಒಂದು ಸತಿ ಏನೋ ಇದು ಮಾಡಿದ್ರಂತೆ ಜೀವಮಾನ ಪೂರ್ತಿ ಅದನ್ನೇ ಹೇಳ್ತಾನೆ ಇರೋದು ಅವರಿಗೆ.
ಓ ಹೌದೇ ಸ, ಇಲ್ಲೇ ಅದ. ನೀ ಫಸ್ಟ್ ಹೇಳ್ಬೇಕ ಇಲ್ಲ, ನಂಗೇನ್ ಸಪ್ನ ಬಿದ್ದಿತ್ತ ಇಲ್ಲಿ ತಂದಿಟ್ಟೀಯ ಅಂತ? ಅದು ಕೊಂಚ ಕೈ ಚಳಿ ಹೆಚ್ಚಲ್ಲ, ಹಂಗಾಗಿ ಹೇಳ್ದೆ. ಆತಲ್ಲ ಈಗ ಏನ್ ಅದನ್ನೇನ್ ಗಲ್ಲಕ್ಕೆ ಹಾಕ್ಲ ನಾನು? ಏನ್ ಬೇರೆಯವ್ರ ಹತ್ರ ಹೇಳಕ್ ಹೋಗ್ಲ, ಮನೆ ಮನ್ಸ್ರ ಹತ್ರನೇ ಹೇಳಿದ್ದು.
ಅಮ್ಮ ನೀ ಎಂಥದೇ ಮರತೆ, ಆ ಪ್ರೇಮಕ್ಕಾರು ಒಂದ್ಸತಿ ಹೇಳಿದ್ದಕ್ಕೆ ಒಂದ್ಸತಿ ಹಂಗೆ ಮಾಡಿದಕ್ಕೆ ಎಷ್ಟೊತ್ತಿಗೂ ಹೇಳ್ತಿರ್ಬಾರ್ದು ಅಂತ ಹೇಳ್ತೀಯ. ನಾ ಮಾತ್ರ ಒಂದ್ಸತಿ ಸಿಟ್ಟು ಮಾಡಿದಕ್ಕೆ ಎಷ್ಟೊತ್ತಿಂದ ಸಿಟ್ಟು ಮಾಡ್ತಿದ್ದೀಯ ನೀನು? ಹೇಳ್ತಿದ್ದೀನಿ ಇನ್ನೊಂದ್ಸತಿ ಮಾಡಲ್ಲ ಅಂತ. ಬೇರೆಯವ್ರಿಗೆ ಹೇಳೋಕ್ಕೆ ಸೈ, ನಮ್ಮ ಮನೆಯವ್ರಿಗೆ ಮಾತ್ರ ಈ ಥರ. ಅಮ್ಮ ಇನ್ನೊಂದ್ಸತಿ ಹಿಂಗೆ ಮಾಡಲೇ ಮರತಿ.
ಗೊತ್ತಾತಾ? ನಾವು ಮಾತಾಡ್ದಾಗ ಮಾತಾಡಿಸ್ತಾ ಇದ್ರೆ ಮನ್ಸಿಗೆ ಎಷ್ಟು ಬೇಜಾರಾಗ್ತದೆ ಗೊತ್ತಾತನ? ನಿನ್ನೆಯಿಂದ ಊಟ ಮಾಡೋ ತಿಂಡಿ ಮಾಡೋ ಅಂತ ಹೇಳ್ತಿದ್ದೀನಿ, ನನ್ನ ಮಾತು ಕಿವಿಗೆ ಹಾಕಿಂಡ ನೀನ? ಎಷ್ಟು ಚಾನರ್ನ ಒಂದು ಊಟ ಮಾಡು ಊಟ ಮಾಡು ಅಂತ. ಹಂಗೆ ಉಪವಾಸ ಮಲಗ್ದಲ್ಲ, ಹೆಂಗೆ ಉಪವಾಸ ಮಲ್ಸಕ ನಿಮ್ಮನ್ನು ಸಾಕಿದ್ದ?
ಬೇಜಾರಲ್ಲಿದ್ನೆ ಅಮ್ಮ, ನಿಂಗೆ ಯಾಕೆ ಅರ್ಥ ಆಗಾರೆ? ನೀನು ನನ್ನ ಜಾಗದಲ್ಲಿ ಇರಬೇಕಿತ್ತು, ಗೊತ್ತಾತಿತ್ತು. ಎಲ್ಲರೂ ಟೂರ್ ಹೋಗ್ಯಾರ ಗೊತ್ತಾ? ನಿನ್ನ ಮೊಬೈಲ್ ತೆಗೆದು ನೋಡು, ಅಲ್ಲಿ ಫೋಟೋ ಎಲ್ಲ ಹಾಕ್ತಾ ಇದ್ದಾರೆ. ನಂಗೆ ಎಷ್ಟು ಹೊಟ್ಟೆ ಉರಿಯಲ್ಲ ಹೇಳೋ ನೋಡಿದಾಗ.
ಗೊತ್ತಾತದ ಮಗನೇ, ನಂಗೆ ಗೊತ್ತಾತದೆ. ಹೇಳಿದ್ದಲ್ಲ ನಾ ನಿಂಗೇನು ನಾನು ದುಡ್ಡು ಕಾಸು ಇಲ್ಲ ಅಂತ ಕಳಿಸಿದ್ದ ಕಳಿಸ್ತಾ ಇದ್ದಿದ್ದ ಏನೋ ನೋಡೋಣ ಹೇಳು, ನಿನ್ನ ಒಳ್ಳೇದಕ್ಕೆ ಅಲ್ಲ. ಹಂಗಂತೇಳಿ ಏನೋ ಒಂದು ಆಗ್ಲ ಅಂತೇಳಿ ನೀನು ನಿನ್ನ ಅಪ್ಪನಿದ್ರನ್ನು ಅಷ್ಟು ಎದುರುತ್ರ ಕೊಟ್ಟಲ್ಲ. ನಾನು ಎಷ್ಟು ಸತಿ ಹೇಳೀನಿ ಅಪ್ಪಗೆ ಎದುರುತ್ರ ಕೊಡಬೇಡ ಕೊಡಬೇಡ ಅಂತ, ನಿಂಗೆ ಎಷ್ಟು ಸತಿ ಹೇಳಿನ? ಹೌದು, ನಂಗೆ ಗೊತ್ತಾಗ್ತದೆ. ಹಂಗಂತ ಹೇಳಿ ಈಗ ನಮ್ಮ ಕಡೆನೂ ಈಗೆಲ್ಲ ಬೇಕಾದಂಗೆ ಟೂರು ಗೀರು ಅಂತ ಹೋಗ್ತಾರೆ. ನಾನು ಹೋಗ್ತೀನ? ನಾನು ನಂಗೆ ಹೋಗೋಕ್ಕಾಗಲ್ಲ ಅಂತ ಅಳ್ತಾ ಕೂತ್ರೆ ಆತದನ? ಒಂದೊಂದು ಸತಿ ಹೆಂಗೆ ಬರ್ತದ ಹಂಗೆ ಎದುರಿಸ್ಬೇಕು. ಇದು ಒಂದೇ ಅಂತ ಇದಕ್ಕೂ ದೊಡ್ಡ ದೊಡ್ಡದು ಯಾವ್ದಾರು ನೀನು ಆಸೆ ಪಟ್ಟಿದ್ದು ಸಿಕ್ಕದೆ ಹೋಗ್ಬೋದು. ಹಂಗಂತೇಳಿ ಇಬ್ಬರ ಹತ್ರ ಎಲ್ಲ ಸಿಟ್ಟು ಮಾಡ್ಕೊಂಡು ಕೂತ್ರೆ ಆತದ, ಅಳ್ತಾ ಕೂತ್ಕೊಂಡ್ರೆ ಆತದನ? ಇದೆಲ್ಲ ಈ ಸತಿ ಆಗಿದ್ರೆ ಮುಂದಿನ ಸತಿ ನಾನು ಹೋಗ್ತೀನಿ ಅನ್ನೋದು ಒಂದು ಧೈರ್ಯ ತಂದ್ಕೋಬೇಕು. ಇನ್ನು ಹೋಗೋಕ್ಕಾಗಲ್ಲ ಅಂತ ಹೆಂಗೋ ಗೊತ್ತಾಗ್ಯದಲ್ಲ, ಈಗ ಮತ್ತೆ ಮತ್ತೆ ಎಂತಕ್ಕೆ ಅದನ್ನೇ ಕಿದಕ್ತಿರ್ಬೇಕು ನೋಡೋಣ ಹೇಳ.
ಗೊತ್ತಾಗಿದೆ ಮರತೆ, ಆದರೂ ಮನಸ್ಸಲ್ಲಿ ಬೇಜಾರು ಹೋಗಲ್ಲ ಗೊತ್ತಾ ಸಾಧಾರಣಕ್ಕೆ.
ಆಗಲಿ ಆಗಲಿ, ಸ್ವಲ್ಪ ಹೊತ್ತು ಹಂಗೆ ಬೇಜಾರು ಇರ್ತದೆ. ಟಿ ವಿ ಗಿವಿ ಎಲ್ಲ ನೋಡ ಆತದೆ. ಟಿ ವಿ ಒಂದು ನೋಡ್ಕೊಂಡು ಸ್ವಲ್ಪ ಹೊತ್ತು ಮಗನೇ ಕೊನೆ ಒಂದು ಎತ್ಕೊಡು ಅಪ್ಪಗೆ ಲೆಕ್ಕೆ ತಪ್ಪು ಹೋಗ್ಯದಂತೆ ಮರಯ. ಎತ್ಕೊಡು, ಅವ್ರು ಕುದ್ರೆ ಹಾಕ್ತಾರೆ, ಕುದ್ರೆ ಹಾಕಲೇನ ಹಾಗೆ ರಾಸಿ ಹಾಕ್ತಾರೇನ. ಕೊನೆ ಎತ್ಕೊಂಡು ನೀನು ಒಂದು ಕಡೆಯಿಂದ ಲೆಕ್ಕ ಇಟ್ಕೊಂಡು ನಿನ್ನ ಅಪ್ಪನೂ ಲೆಕ್ಕ ಇಟ್ಕೊಂಡ್ಲಿ, ಯಾರ ಲೆಕ್ಕ ಸರಿ ಆಗ್ತದೆ ನೋಡೋಣ. ಅದಾದಮೇಲೆ ಬಂದು ಎಂಥಾರು ಒಂದು ತಿಂಡಿ ಮಾಡ್ಕೊಡ್ತೀನಿ, ತಿಂಡಿ ತಿನ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಬರ್ಕ ಮಗನೇ, ಬರೆಯೋದು ಓದೋದು ಏನಾರು ಮಾಡ್ಕೆ. ಮತ್ತು ಪೂರ್ತಿ ಮರ್ತೇ ಹೋದ್ರೆ ಏನು ಗತಿ ಸಾಯದ?
ಹಾಂ, ನಂಗೆ ಗೊತ್ತಿತ್ತು ನೀನು ಹಿಂಗೆ ಮಾಡ್ತೀಯ ಅಂತ. ಸುಮ್ಮನೆ ಬಾಯಿ ಮೇಲೆ ಕೇಳೋದು, ನಿಂಗೆ ಎಂತ ಬೇಕೋ ಅದನ್ನು ಮಾಡ್ಕೊಂಡಿರು. ನಾವು ಓದೋಕ್ಕೆ ಹೇಳಲ್ಲ, ಬರೆಯೋಕ್ಕೆ ಹೇಳಲ್ಲ, ಕೆಲಸ ಹೇಳಲ್ಲ, ಎಲ್ಲದನ್ನೂ ಹೇಳಕ್ಕೆ ಶುರು ಮಾಡಾತು ಇವತ್ತೇ. ಆತು ಬಿಡು, ಕೊನೆ ಎತ್ತು ಕೊಡ್ತೀನಿ ಹೋಗಿ.